ಇಷ್ಟು ತಿಂಗಳ ಕಾಲ ನಾವು Anirudh ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ವಿ. ಆದ್ರೆ ಇದೀಗ Anirudh ಅವರನ್ನ ನಾವು ಮತ್ತೊಮ್ಮೆ ಟಿವಿಲಿ ನೋಡುವಂತ ಟೈಮ್ ಬಂದಿದೆ. ಅದುವೇ ಸೂರ್ಯ ವಂಶ ಎಂಬ ಒಂದು ಹೊಸ ಧಾರಾವಾಹಿಯ ಮೂಲಕ. ಈಗಾಗಲೇ ಖುಷಿ ಖುಷಿಯಿಂದ ಲವಲವಿಕೆಯಿಂದ ದಿನನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾ ಇದ್ದಾರೆ ನಟ Anirudh ಅವರು. ವಿಷ್ಣುವರ್ಧನ್ ಅವರ ಅಳಿಯ ರಿಯಲ್ ಲೈಫ್ ನಲ್ಲಿ. ಆದ್ರೆ ಈಗ ಧಾರಾವಾಹಿಯಲ್ಲಿ ವಿಷ್ಣುವರ್ಧನ್ ಅವರ ಒಂದು ಮಗನಾಗಿ ಕಾಣಿಸಿಕೊಂಡಿದ್ದಾರೆ. ಸತ್ಯಮೂರ್ತಿಯ ಮಗ ಈಗ ಎಂಟ್ರಿ ಕೊಡ್ತಿದ್ದಾರೆ. ರಾಕ್ಷಸ ಅಲ್ಲ, ರಕ್ಷಕನಾಗಿ ಈಗ ಬಂದಿದ್ದಾರೆ. ಊರನ್ನ ಕಾಪಾಡುವಂತ ರಕ್ಷಕ Anirudh ಅವರ ಒಂದು ಎಂಟ್ರಿ ಪ್ರೋಮೋ ಎಲ್ಲವನ್ನೂ ಕೂಡ ನೋಡಿರ್ಬೋದು. ತುಂಬಾನೇ ಚೆನ್ನಾಗಿದೆ, ಜನರು ಕೂಡ ಮೆಚ್ಚಿಕೊಂಡಿದ್ದಾರೆ. ಅತಿ ಶೀಘ್ರದಲ್ಲಿಯೇ ಉದಯ ಟಿವಿಯಲ್ಲಿ ಒಂದು ಧಾರಾವಾಹಿ ಕೂಡ ಪ್ರಸಾರವಾಗಲಿದ್ದು, Anirudh ದಿನನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಿದ್ದಾರೆ. ಈ ಒಂದು ವಿಚಾರ ತಿಳಿದಂತ ಪ್ರತಿಯೊಬ್ಬ ಅಭಿಮಾನಿಗಳು ಕೂಡ ತುಂಬಾನೇ ಖುಷಿ ಪಟ್ಟಿದ್ದು, ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆಯೂ ಕೂಡ ವ್ಯಕ್ತವಾಗುತ್ತಿದೆ. ಈ ಒಂದು ಪ್ರೋಮೋ ಕೂಡ ಬಹಳಷ್ಟು ಸೆನ್ಸೇಷನ್ ಮತ್ತು ವೈರಲ್ ಕೂಡ ಆಗ್ತಿದೆ. ಎಲ್ಲಾ ಕಡೆಯಿಂದ ಕೂಡ ಒಳ್ಳೊಳ್ಳೆ ಕಮೆಂಟ್ಸ್ ಮತ್ತೆ ಮೆಸೇಜ್ಗಳು ಕೂಡ ಬರ್ತಿದೆ. Anirudh ಅವರಿಗೆ ಈ ಒಂದು ನಮ್ಮ ದೇಶ ಅಲ್ಲದೆ ಬೇರೆ ಬೇರೆ ಕಡೆಯಿಂದಲೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಡಾಕ್ಟರ್ ವಿಷ್ಣುವರ್ಧನ್ ಫ್ಯಾನ್ಸ್ ಗಳೆಲ್ಲರೂ ಕೂಡ Anirudh ಅವರ ಫ್ಯಾನ್ಸ್. ಪ್ರತಿಯೊಬ್ರು ಕೂಡ ಧಾರಾವಾಹಿಯನ್ನ ನೋಡಕ್ಕೆ ವೇಟ್ ಮಾಡ್ತಿದ್ದಾರೆ. ನೀವು ಕೂಡ ಧಾರಾವಾಹಿ ನೋಡ್ತೀರಾ, Anirudh ಅವರಿಗೆ ಸಪೋರ್ಟ್ ಮಾಡ್ತೀರಾ? ಹೊಸ ಧಾರಾವಾಹಿ ಸೂರ್ಯವಂಶ ಅಂತ ಸಿನಿಮಾದ ಒಂದು ಕಂಟಿನ್ಯೂಯೇಷನ್ ರೀತಿಯ ಒಂದು ಧಾರಾವಾಹಿ ಕೂಡ ಮಾಡ್ತಾ ಇದ್ದಾರೆ. ಸತ್ಯಮೂರ್ತಿಯ ಮಗ ದೊಡ್ಡವನಾಗಿ ಈಗ ಬಂದಿದ್ದಾನೆ. ಈಗ ಧಾರಾವಾಹಿಯಲ್ಲಿ ಯಾವ ರೀತಿಯ ಒಂದು ರಕ್ಷಕನಾಗಿ ಒಂದು ಧಾರಾವಾಹಿಯಲ್ಲಿ ನಿಭಾಯಿಸ್ತಾನೆ ಅನ್ನುವಂತ ಒಂದು ಪಾತ್ರ ತುಂಬಾನೇ ಚೆನ್ನಾಗಿದೆ. ಎಂಟ್ರಿ ಕೂಡ ಸಖತ್ತಾಗಿದೆ. ಒಂದು ಫೈಟಿಂಗ್ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ Anirudh ಅವರು.